TEJ PRABHU NEWSಗೆ ಸ್ವಾಗತ. ಬಾಡ್ ಗ್ರಾಮದ ಶ್ರೀ ನರಹರಿ ಜಾತ್ರಾ ಮಹೋತ್ಸವ ಹಾಗೂ ಪ್ರವಚನ ಕಾರ್ಯಕ್ರಮ ಅಂಗವಾಗಿ ಇಂದು ಶುಕ್ರವಾರ ದಿನಾಂಕ ಒಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಡಾಕ್ಟರ್ ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಗೌರವ ಡಾಕ್ಟರೇಟ್ ಪಡೆದ ಹಿನ್ನೆಲೆ ಶ್ರೀಗಳಿಗೆ ಭಕ್ತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಮೊದಲಿಗೆ ಶ್ರೀ ಸಿಕಂದರ್ ಸನದಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಯುವ ಮುಖಂಡರು ಪೃಥ್ವಿ ರಮೇಶ್ ಕತ್ತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜು ಹಿಂಗಲಜೆ, ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರು ಶಿವಾನಂದ್ ಅಲೂರೆ ಇವರು ಮಾತನಾಡಿದರು. ವೇದಿಕೆ ಮೇಲೆ ಮತ್ತು ಉಪಸ್ಥಿತಿದ್ದ ಎಲ್ಲ ಶರಣು ಶರಣೀಯರು ಕುರಿತು ಇವರು ಮಾತನಾಡಿದರು. ಪರಮ ಪೂಜ್ಯ ಶ್ರೀ ಮಹೇಶಾನಂದ ಮಹಾಸ್ವಾಮಿಗಳು, ಭಕ್ತಿ ಯೋಗಾಶ್ರಮ ಹಂಚನಾ ಕೆ ಎಸ್ ಇವರಿಂದ ಪ್ರವಚನ ಮಾರ್ಮಿಕವಾಗಿ ನಡೆಯಿತು. ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಇವರಿಂದ ಇವತ್ತಿನ ಮಹಾಪ್ರಸಾದ ಸೇವೆ ಇತ್ತು. ಉಪಸ್ಥಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಶ್ರೀ ನರಹರಿ ಜಾತ್ರಾ ಕಮಿಟಿ ಹಾಗೂ ಬಾಡ್ ಗ್ರಾಮದ ಸಮಸ್ತ ನಾಗರಿಕರು, ಕಾರ್ಯಕ್ರಮದ ನಿಯೋಜಕರು ಶ್ರೀ ಬಸವೇಶ್ವರ ಯುವಕ ಮಂಡಳ, ಶ್ರೀ ಶಿವಾಜಿ ಯುವಕ ಮಂಡಳ, ಅನ್ನ ದಾಸೋಹ ಕಮಿಟಿ, ಶ್ರೀ ದುರ್ಗಾಮಾತಾ ಉತ್ಸವ ಮಂಡಳ, ಬಾಡ್ ಗ್ರಾಮದ ಎಲ್ಲ ಗಣೇಶ್ ಮಂಡಳ, ಹಜರತ್ ಮಸಾಬಿ ಉರುಸ್ ಕಮಿಟಿ ಹಾಗೂ ಸಮಸ್ತ ಗ್ರಾಮಸ್ಥರು ಮತ್ತು ಯುವಕವೃಂದ, ಬಾಡ್ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು, ಶರಣು ಶರಣಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, ಬಾಡ್.
ನರಹರಿ ದೇವರಲ್ಲಿ ವಂದಿಸುತ್ತಾ, ಈ ಒಂದು ಅತ್ಯಂತ ಮಹತ್ವಪೂರ್ಣವಾದಂಥ ಪ್ರವಚನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಮಾನ್ಯ ರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಡಾಕ್ಟರ್ ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರಿಗೆ ನಮ್ಮ ಬಾಡ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಯಾತ್ರಾ ಕಮಿಟಿಯ ಪರವಾಗಿ, ಎಲ್ಲ ಸದ್ಭಕ್ತರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆನಂದ ಮಹಾಸ್ವಾಮಿಗಳು, ಭಕ್ತಿ ಯೋಗಾಶ್ರಮ ಹಂಚಿನಾಳ್ ಕೆ ಎಸ್ ಇವರು ಸತತವಾಗಿ ಇವತ್ತಿಗೆ ಒಂಬತ್ತು ದಿನ ಆಯಿತು ತಮ್ಮ ಒಂದು ವಾಕ್ಚಾತುರ್ಯದಿಂದ ವಾಕ್ ವಾಕ್ ಅತ್ಯಂತ ಒಂದು ಆ, ಚುಂಬಕೀಯವಾಗಿ ಒಂದು ಭಾಷಣವನ್ನು ಕೊಟ್ಟು ತಮ್ಮೆಲ್ಲರನ್ನು ಮಕ್ ಮಂತ್ರಮುಗ್ಧಗೊಳಿಸಿರತಕ್ಕಂಥ ಆ ಒಂದು ಪರಮ ಪೂಜ್ಯರಿಗೆ ನಮ್ಮ ಬಾಡ ಗ್ರಾಮಸ್ಥರಿಂದ ಹಾಗೂ ಯಾತ್ರಾ ಕಮಿಟಿ ವತಿಯಿಂದ ಹಾರ್ದಿಕ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮ್ಮ ನೆಚ್ಚಿನ ನಾಯಕರಾದಂಥ ರಮೇಶ್ ಅಣ್ಣ ಕತ್ತಿ ಅವರು ಬರಬೇಕಾಗಿತ್ತು. ಈಗ ಆರು ಗಂಟೆ ಮಠ ನಾವು ಅಲ್ಲಿಂದ ಬಿಟ್ಟಿದ್ದೆವು. ಅಷ್ಟರೊಳಗೆ ಅಂತ ಹೇಳಿದ್ರು. ಅಷ್ಟರೊಳಗೆ ಅಂತಂದಾಗ ಅವ್ರಿಗೆ ಆತ್ಮೀಯರಾಗಿರ್ತಕ್ಕಂಥವ್ರು ಭಾಗ್ಯವಾಗಿ ಬೆಲ್ಲದ ಭಾಗ್ಯವಾಗಿ ತೀರ್ಕೊಂಡಿದ್ದ ಕಾರಣ ಕಾರಣದಿಂದಾಗಿ ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಿದೆ. ಎ ಪಿ ಎಂ ಸಿಯ ಮಾಜಿ ಅಧ್ಯಕ್ಷರು ಅಂಬನಗಿ ಪ್ರಶಾಂತ್ ಪಾಟೀಲ್ ಸಾಹೇಬರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಬಾಳ ಗ್ರಾಮಸ್ಥರ ಪರವಾಗಿ, ಎಲ್ಲ ಭಕ್ತಾದಿಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ಪ್ರಕಾರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಾಡ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಆತ್ಮೀಯರಾಗಿರ್ತಕ್ಕಂಥ ರಾಜು ಹಿಂಗ್ಲಜಿ ಅವರು ಕೂಡ ಈ ಸಭೆಗೆ ಆಗಮಿಸಿದ್ದಾರೆ, ಅತಿಥಿಯಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಈ ಎಲ್ಲ ಸಭೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀ ಮಠಕ್ಕೆ ಬಂದು ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ ಹತ್ತನೇ ಪೀಠಾಧಿಪತಿಗಳಾಗಿ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ, ಮೂಢನಂಬಿಕೆ ಇಂಥ ಅನೇಕ ಕಾರ್ಯಗಳಲ್ಲಿ ಭಾಗಿಯಾಗಿ ಸುತ್ತ ಕರ್ನಾಟಕ ಮಹಾರಾಷ್ಟ್ರದ ಗಡಿ ಗಡಿ ಭಾಗದಲ್ಲಿರುವ ಸಾವಿರಾರು ಹಳ್ಳಿಗೆ ತಮ್ಮ ಪ್ರವಚನ ಮುಖಾಂತರ ಅನೇಕ ಕೆಲಸ ಕಾರ್ಯಗಳನ್ನು ನಾವಿಷ್ಟೆಲ್ಲ ಆಗ್ಬೇಕಾದ್ರೆ ಅವರ ಕೊಡುಗೆ ಬಹಳ ಐತಿ. ಈ ಕೊಡುಗೆಯನ್ನು ಶ್ರೀ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ.
ನಾವೇನ್ ಮಾದರಿ ಆಗ್ಬೇಕಂದ್ರ, ಯಾರಂತಾವು ಜನ ಹೆಚ್ಚು ನಂಬ್ತಿರ್ತಾರೋ ಅವ್ರೇನ್ ನೀವು ಸಾವ್ಕಾರ ಅಂತ ಕರೀರಿ, ಏನಂತ ಕರೀರಿ, ಅವರು ಎಲ್ಲರೂ ಕೂಡ ಮಾದರಿಯಾಗಿರ್ಬೇಕು. ಅದಕ್ಕಾಗಿ ಈ ಅವ್ರು ಹೇಳಿದಕ್ಕೋಸ್ಕರ ಈ ಕಥೆಯನ್ನ ನಾನು ಅಥವಾ ಈ ನೈಜ ಘಟನೆ ಘಟನೆಯನ್ನ ತಮಗೆ ಹೇಳ್ತಾ ಇದ್ದೇನೆ. ಹಾಗೇನೆ ನಮ್ಮ ನಿಡಸೋಸಿ ಗುರುಗಳು ಏನ ಅವ್ರಿಗೆ ಡಾಕ್ಟರೇಟ್ ಸಿಕ್ಕೈತಿ, ಡಾಕ್ಟರೇಟ್ ಸಿಕ್ಕಿ ಅವ್ರಿಗೆ ಕೀರ್ತಿ ಬಂದಿಲ್ಲ, ಅವ್ರಿಗೇನ್ ಡಾಕ್ಟರೇಟ್ ಕೊಟ್ಟಾರಲ್ಲ ಆ ಡಾಕ್ಟರೇಟ್ಗೆ ಕೀರ್ತಿ ಬಂದಿಲ್ಲ. ಯಾಕೆ?
ಇಂಥ ಕಾರ್ಯ ಇದೆ ಅಂದ್ರೆ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ದಾಸೋಹ ಇಂಥ ಮಹಾನ್ ಕಾರ್ಯಗಳನ್ನ ಮೂಢನಂಬಿಕೆ ಹೋಗಲಾಡಿಸುವುದು, ವ್ಯಕ್ತಿಗತ ವಿಕಸನ, ಈ ಪ್ರತಿಯೊಂದು ಹಳ್ಳಿಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಅವರು ಈ ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಎಂದೂ ತಮ್ಮ ಬಾಯಿಂದ ನಾನು ಮಾಡಿದ್ದೀನಿ ಅಂತ ಹೇಳಿಲ್ಲ. ಆದ್ರೆ ಎಲ್ಲ ರೀತಿಯಲ್ಲಿ ಪ್ರಗತಿ ಹೊಂದಿದೆ.
ಸ್ವರ್ಗವನ್ನ ಕಾಣು, ಗಳಿಸು, ಗಳಿಸೋದನ್ನ ಸಾಕಷ್ಟು ಗಳಿಸು, ಅದನ್ನ ನಿನಗೆ ಎಷ್ಟು ಬೇಕಷ್ಟು ಇಟ್ಕೋ, ಹೆಚ್ಚಿಂದಂತ ಇಂಥ ಇದಕ್ಕೆ ದಾನ ಮಾಡು, ಪ್ರಸಾದ ಮಾಡಿಸು, ನಿನಗೆ ಮನಸ್ಸಿಗೆ ಸಂತೋಷ ಆಗತ್ತಲ್ಲ, ಅದೇ ಸ್ವರ್ಗ.
ನೋಡು, ಅವನು ಬಸವಣ್ಣ ಅಂದ, ಅನುಭವ ಮಂಟಪ ಕಟ್ಟಿದ, ಎಲ್ಲ ಆತು, ವಯಸ್ಸಾತು ಅವನಿಗೂ. ವಯಸ್ಸಾದ್ಮೇಲೆ ಶಿವ ಬಂದಂತವ, ಹರಿಹರ ಬರಿತಾನೆ, ರಗಳೆ ಒಳಗೆ ಬರಿತಾನೆ. ಅವನ್ ಬಂದಂತ, ಬಂದು ಮುಗಿತಪ್ಪ ನಿನ್ನ ಆಯಸ್ಸು ಮುಗಿದತ, ನಡಿ ಹೋಗೋಣ ಅಂತ ಶಿವ ಕೇಳಿದಂತ. ಅದಕ್ಕೆ ಹೋಗಲ್ಲ ಅಂತ ಹೇಳಿದಂತ, ಬರಲ್ಲ ಭೂಮಿಗೆ ಬರಲ್ಲ ಅಂತಂದ ಬಸವಣ್ಣ ಏನ್ ಹೇಳ್ತಾನ ನೋಡ್ರಿ, ಅವನು ಎಷ್ಟು ಚಂದ ಹೇಳ್ತಾನ ನಾವೆಲ್ಲ. ಆ ಭೂಮಿ ಮೇಲೆ ಏನ್ ಇವತ್ತು ಅನುಭವ ಮಂಟಪ ಐತಿ, ಇಂಥ ಅನುಭವ ಮಂಟಪ, ಇಂಥ ಚರ್ಚೆ, ಇಂಥ ಪ್ರವಚನಗಳು, ಇಂಥ ರಾಜರು, ಇಂಥ ಜನ ಇವರೆಲ್ಲ ಇದ್ದಾರೆ ಅಂತ ನಿನ್ನ ಭೂಲೋಕದಲ್ಲಿ ಸ್ವರ್ಗಲೋಕದಲ್ಲಿ ನೀವೊಂದು ಪಕ್ಷ ಇದ್ರೆ ನಾನು ಬರ್ತೀನಿ, ಇಲ್ರ ಬರೋದಿಲ್ಲ ಹೋಗಂತ ನಾವು. ನೋಡ್ರಿ, ಭೂಮಿ ಎಷ್ಟು ತಾಕತ್ತದ, ಎಲ್ಲ ಸಿಗೋದು ಭೂಮಿ ಮೇಲೆ, ಜ್ಞಾನ ಸಿಗೋದು ಭೂಮಿ ಮೇಲೆ. ಅದಕ್ಕೆ ಹೇಳಿದ್ದು ಸ್ವರ್ಗ.